ಕತೆ ನಿನ್ನ ನೆನಪೇ ನನ್ನ ಉಸಿರು. ಅವನು ಆರ್ಯನ್, ಸರಳ ಹುಡುಗ. ಅವಳು ಕಾವ್ಯ, ಹಾಸ್ಯದ ಹೂವಿನಂತೆ ನಗುತ್ತಿದ್ದಳು. ಕಾಲೇಜಿನಲ್ಲಿ ಪರಿಚಯ, ನಂತರ ಪ್ರೀತಿ. ಇಬ್ಬರು ಜೀವನದ ಪ್ರತಿಯೊಂದು ಕನಸನ್ನು ಒಟ್ಟಿಗೆ ಕಟ್ಟಿದರು. ಮಳೆ ಬಂದರೆ ಇಬ್ಬರೂ ಒಂದೇ ಛತ್ರಿಯಲ್ಲಿ ಓಡುತ್ತಿದ್ದರು. ಚಿಕ್ಕ ಚಿಕ್ಕ ಜಗಳಗಳಲ್ಲೂ ಪ್ರೀತಿಯ ಚುರುಕು ಇತ್ತು. ಆದರೆ ವಿಧಿ ಕ್ರೂರಿ. ಒಂದು ದಿನ ಅವಳು ಆಸ್ಪತ್ರೆಗೆ ಸೇರಿದ್ದಳು. ಹೃದಯದ ಕಾಯಿಲೆ. ಅವನು ದಿನವೂ ಅವಳ ಪಕ್ಕದಲ್ಲಿ ಕುಳಿತಿದ್ದ. ಅವಳ ಕೈ ಹಿಡಿದು ಹೇಳುತ್ತಿದ್ದ, ನೀನೆಂದೂ ಬಿಡಬೇಡ ಕಾವ್ಯ. ಅವಳು ಮುದ್ದಿನ ನಗೆಯಿಂದ ಹೇಳಿದಳು, ನಾನು ಹೋಗಿದ್ದರೂ ಮಳೆ ಬಿದ್ದಾಗ ನಿನ್ನ ಜೊತೆ ಇರುತ್ತೇನೆ. ಆ ರಾತ್ರಿ ಮಳೆ ಬಂದಿತ್ತು. ಅವಳು ಹೋದಳು. ಇಂದಿಗೂ ಮಳೆ ಬಿದ್ದರೆ ಆರ್ಯನ್ ಕಿಟಕಿಯ ಬಳಿ ಕುಳಿತು ಕಣ್ಣೀರು ಹಾಕುತ್ತಾನೆ. ಅವನಿಗೆ ಅದು ದುಃಖದ ಹನಿಯಲ್ಲ, ಕಾವ್ಯಾಳ ನೆನಪುಗಳು ಮಾತ್ರ.